ಗಣಪತಿ ಉತ್ಸವಕ್ಕೆ ಸಂಬಂಧಪಟ್ಟಾಗ ಎರಡು ಸಭೆಯನ್ನ ಮಾಡಿ ಅಲ್ಲೂ ನಾನು ಮನವಿಯನ್ನ ಮಾಡಿದ್ದೇನೆ. ಎಲ್ಲರೂ ಸಹಕಾರ ಕೊಡ್ತೀವಿ, ಮಾಡಿ ಚೆನ್ನಾಗಿ ಅಂತೇಳಿ. ಇಲ್ಲೂ ನಾವೆಲ್ಲ ಸೇರಿ ಅದ್ದೂರಿಯಾಗಿ ಚೆನ್ನಾಗಿ ಮಾಡೋಣ. ಕಲ್ಪತರು ನಾಡು ಯಾವತ್ತೂ ಅದರ ಹೆಸರು ಶಾಶ್ವತವಾಗಿ ಉಳಿಬೇಕು. ಈಗಾಗಲೇ ತಿಪಟೂರು ಸಾಕು ತೆಂಗಿನಕಾಯಿ ಅಂತಾರೆ, ತಿಪಟೂರು ಸಾಕು ಕೊಬ್ಬರಿ ಅಂತಾರೆ. ಅದರಿಂದ ತಿಪಟೂರು ಕೊಬ್ಬರಿಗೆ ತೆಂಗಿನಕಾಯಿಗೆ ಹೆಸರಾದಂಥ ನಾಡು ಕಲ್ಪತರು ನಾಡು. ಶೈಕ್ಷಣಿಕವಾಗಿ ತುಮಕೂರು ಅಂದ್ಬಿಟ್ರೆ ಈ ರಾಜ್ಯದಲ್ಲಿ ತಿಪಟೂರೇ ಹೆಚ್ಚು ಹೆಸರು ಪಡೆದಿರ್ತಕ್ಕಂಥದ್ದು. ಇಲ್ಲಿ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರನೂ ಇಲ್ಲಿ ಚೆನ್ನಾಗಿ ಬೆಳೀತಾ ಇದೆ. ಅದ್ರ ಮುಖಾಂತರ ಬಹಳಷ್ಟು ಸಾರ್ವಜನಿಕ ಜನರಿಗೆ ಸಹಾಯನೂ ಆಗ್ತಿದೆ, ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಬಹಳಷ್ಟು ಸಹಾಯ ಆಗಿದೆ. ಅಂತ ಒಂದು ನಾಡಿನಲ್ಲಿ ನಾವು ಇದನ್ನ ಉಳಿಸಿ ಬೆಳೆಸೋಣ. ಕಲಾಕೃತಿ ಸಂಘ ಬಹಳ ವರ್ಷಗಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಪ್ರತಿ ವರ್ಷ ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಯಾರಾದರೂ ಸಾಧನೆಯನ್ನ ಮಾಡಿರ್ತಕ್ಕಂಥ ಗಣ್ಯರನ್ನ ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇತ್ತು. ಈ ಇತ್ತೀಚೆಗೆ ಇದರೆಲ್ಲ ಮುಖ್ಯಸ್ಥರು ನನ್ನ ಹತ್ರ ಚರ್ಚೆ ಮಾಡಿ ಈ ನಾವು ಕಲೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಲ್ಪತರು ನಾಡಿಗೆ ವಿಶೇಷವಾಗಿ, ಬಹುಶಃ ಕಲ್ಪತರು ನಾಡಿಗೆ ಒಂದು ಇತಿಹಾಸ ಇದೆ. ಇದು ತೆಂಗು ಕೊಬ್ಬರಿಗೆ ಹೆಸರಾಂತ ನಾಡು. ಏಷ್ಯಾದಲ್ಲೇ ಮಾರ್ಕೆಟನ್ನು ಗುರುತಿಸ್ತಕ್ಕಂಥ ಒಂದು ಮಾರುಕಟ್ಟೆ ನಮ್ಮಲ್ಲಿದೆ. ಅದಕ್ಕೆ ಕಲ್ಪತರು ನಾಡೇ ಅದಕ್ಕೆ ಮುಖ್ಯ ಅಂತ ನಾವಾದರೂ ಭಾವಿಸಿದ್ದೇವೆ. ಅದಕ್ಕೋಸ್ಕರ ಕಲೋತ್ಸವನ್ನ ಇಲ್ಲಿಂದ ಪ್ರಾರಂಭ ಮಾಡೋಣ. ಕಲಾಕೃತಿ ಸಂಘದವರು ಮಾಡ್ತಾ ಇದ್ರು. ಕಲಾಕೃತಿ ಸಂಘ ಮತ್ತೆ ಕಲ್ಪೋತ್ಸವದ ಒಂದು ಸಮಿತಿಯನ್ನೇ ಮಾಡೋಣ. ಇನ್ನು ಪ್ರತ್ಯೇಕವಾಗಿ ಪ್ರತಿ ವರ್ಷ ಸರ್ಕಾರನೂ ಇನ್ವಾಲ್ವ್ ಮಾಡಿಸ್ತೀನಿ, ಯಾವುದೇ ಸರ್ಕಾರ ಇರಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾಳೆ ಇನ್ನೊಂದು ಸರ್ಕಾರ ಬರ್ಬೋದು. ಇದು ಶಾಶ್ವತವಾಗಿ ಕಲ್ಪತರು ನಾಡಿನಲ್ಲಿ ಈ ಕಲ್ಪೋತ್ಸವ ಅಂತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇತರ ಚಟುವಟಿಕೆಗಳು ಎಲ್ಲ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಶಾಶ್ವತವಾಗಿ, ನಾವ್ಯಾರು ಶಾಶ್ವತ ಅಲ್ಲ, ಆದರೆ ಇದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಮಾಡಬೇಕು ಅಂತ ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿ ಹೇಳಿದೆ. ಈ ಸಾರಿ ಎಲ್ಲ ಕಾರ್ಯಕ್ರಮನ ಚೆನ್ನಾಗಿ ಮಾಡಬೇಕು. ಅದಕ್ಕೆ ಎಲ್ಲ ಸಾರ್ವಜನಿಕರ ಸಂಘ ಸಂಸ್ಥೆಗಳ ಎಲ್ಲ ಸ- ಜನರ ಸಹಕಾರವನ್ನು ಪಡೆದು ಇದನ್ನು ಯಶಸ್ವಿಯಾಗಿ ಆ, ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ. ಈಗ ನೀವೆಲ್ಲ ಗೊತ್ತಿರೋ ಹಾಗೆ ಮೈಸೂರು ದಸರಾ ಬಹಳ ಅದ್ದೂರಿಯಿಂದ ನಡೀತಾ ಇರ್ತದೆ. ಕೆಲವು ಭಾಗದಲ್ಲಿ ದಸರಾ ಹಬ್ಬನ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ. ತುಮಕೂರಿನಲ್ಲಿ ಇದುವರೆಗೂ ಮಾಡಿಲ್ಲ, ಇದು ಎರಡನೇ ವರ್ಷ ನಾವು ಮಾಡಿರೋದು. ಸೊ ತುಮಕೂರಿನಲ್ಲೂ ಈ ಒಂದು ದಸರಾ ಸಮಾರಂಭವನ್ನು ಮಾಡಿ ಬಹುಶಃ ನೀವೆಲ್ಲ ನೋಡಿದ್ರಿ, ಮಾಧ್ಯಮದ ಮಿತ್ರರು ಎಲ್ಲ ನೋಡಿದ್ರಿ. ಬಹಳ ಚೆನ್ನಾಗಿ ಆ ಒಂಬತ್ತು ದಿವಸಗಳ ಕಾಲ ಬಹಳ ಚೆನ್ನಾಗಿ ನಡೀತು. ಅದರಲ್ಲಿ ನಾನು ಎರಡು ಮೂರು ದಿವಸ ಭಾಗವಹಿಸಿದ್ದೆ, ಪೂರ್ಣವಾಗಿ ಭಾಗವಹಿಸ್ಲಿಕ್ಕಾಗಲಿಲ್ಲ. ಅದರಿಂದ ಇಲ್ಲಿ ಮೂರು ದಿವಸಗಳ ಕಾಲ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ, ಮೂರು ದಿವಸ ಚೆನ್ನಾಗಿ ಮಾಡಬೇಕು, ಏನೇನು ಮಾಡಬೇಕು ಅನ್ನೋದಕ್ಕೂ ನಾವು ತೀರ್ಮಾನ ಮಾಡಿದ್ದಾರೆ ನಮ್ಮ ಸಂಸ್ಥೆಯ ಸ- ಸಮಿತಿಯವರು. ಈ ನಮಗೆ ಗೌ- ಗೌರವಿಸ್ತಕ್ಕಂಥದ್ದು, ಗುರುತಿಸಿ ಸಾಧಕರಿಗೆ ಮಾಡ್ತಕ್ಕಂಥ ಈ ಬಾರಿಗೆ ನಮ್ಮ ಸಿನಿಮಾ ಖ್ಯಾತ ನಟಿ ಮತ್ತೆ ಅವರು ರಂಗಭೂಮಿಯಿಂದ ಬಂದಂಥವ್ರು, ಆ, ಬಹುಶಃ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ನಮ್ಮ ಊರಿನ ಸಹೋದರಿ, ಯಾವಾಗಲೂ ನನಗೆ ಅಣ್ಣ ಅಂತಾನೆ ಕರೆಯೋದು, ಆಕೆನ ನನ್ನ ಬಾರಮ್ಮ ತಂಗಿ ಅಂತಲೇ ಕರೆಯೋದು. ಅಂತ ಒಂದು ಅವಕಾಶನ ಈ ಸಂಸ್ಥೆಯವರು ನಮ್ಮ ಉಮಾಶ್ರೀ ಅವ್ರಿಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ಕಲ್ಪ ಕಲ್ಪತರು ರತ್ನ ಪ್ರಶಸ್ತಿಯನ್ನ ಪ್ರದಾನ ಅವರಿಗೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಬಹುಶಃ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಕೊಟ್ಟಿದ್ದೇವೆ, ಗೊತ್ತಿದೆ. ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಪೂರ್ಣವಾಗಿ ನಿಮ್ಗೆ ಹೇಳ್ತಾರೆ, ಏನೇನು ಯಾವ್ಯಾವ ದಿವಸ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ. ಮತ್ತೆ ಬೇ- ಬೇರೆ ಯಾವ ರೀತಿ ಆ, ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸಹಕಾರನೂ ಬೇಕು.
ಈಗ ಇತ್ತು ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡಿಸ್ಕೊಂಡ್ ಬರ್ತೀವಿ. ಈಗ ನಾಲ್ಕು ವರ್ಷದಿಂದ ಏನು ಕಲ್ಪತರು ರತ್ನ ಪ್ರಶಸ್ತಿಯನ್ನು ಸೀಮಿತವಾಗಿ ಒಂದು ದಿವಸಕ್ಕೆ ನಾವು ಅದನ್ನು ಪ್ರಶಸ್ತಿ ಪ್ರದಾನ ಸಮಾರಂಭ ಅಂತ ಇಟ್ಕೊಂಡಿದ್ವಿ. ಅದನ್ನ ಆ, ಮಾನ್ಯ ಶಾಸಕರ ಸಲಹೆ ಮೇರೆಗೆ ಒಂದು ಆ, ಈ ನಮ್ಮ ಗಣಪತಿ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಅದಕ್ಕೆ ಪೂರಕವಾಗಿ ಒಂದು ಒಳ್ಳೆ ಹಬ್ಬವನ್ನ ಆಚರಿಸಬೇಕು. ಯಾಕಂದ್ರೆ ಆ, ನಮ್ಮ ಜಿಲ್ಲಾ ಕೇಂದ್ರವಾದ ತುಮಕೂರಲ್ಲಿ ಮ- ದಸರಾವನ್ನು ಒಂಬತ್ತು ದಿವಸ ಆಚರಿಸಿದ್ದಾರೆ ಅದ್ದೂರಿಯಾಗಿ. ಹಾಗೆ ತಿಪಟೂರಲ್ಲೂ ನಮ್ಮೂರ ಜಾತ್ರೆ ನಾಡ ಹಬ್ಬವನ್ನ ಆ, ಒಂದು ಮೂರು ದಿವಸನಾರ ಅದಕ್ಕಿಂತ ಮುಂಚೆ ಅದಕ್ಕೆ ಪೂರಕವಾಗಿ ಆಚರಿಸ್ಬೇಕಂತ ಆ, ಒಂದು ನಿರ್ಧಾರ ಮಾಡಿ ಅವರ ಆ, ಒಂದು ಮಾರ್ಗದರ್ಶನದಲ್ಲಿ ಮೂರು ದಿವಸ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಮೊದಲನೇದು ಹತ್ತೊಂಬತ್ತನೇ ತಾರೀಕು ಬುಧವಾರ ಯುವ ಸಂಭ್ರಮ ಅಂತ ಅದಕ್ಕೆ ಒಂದು ಪೂರ್ತಿ ಒಂದು ದಿನದ ಪೂರ್ತಿ ಆ, ಕಾರ್ಯಕ್ರಮಕ್ಕೆ ಯುವ ಸಂಭ್ರಮ ಅಂತ ಒಂದು ಥೀಮ್ ಇದೆ. ಅದರಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಹಿಳೆಯರಿಂದ ಬೈಕ್ ರ್ಯಾಲಿ, ಅದರಲ್ಲಿ ಥೀಮು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಅಂತ ಜನಜಾಗೃತಿ ಮೂಡಿಸ್ಲಿಕ್ಕೆ ಅವತ್ತು ಫಸ್ಟು ಶ್ರೀ ಕೆಂಪಮ್ಮ ದೇವಾಲಯದಿಂದ ಹೊರಟು ನಗರದ ಮುಖ್ಯ ರಸ್ತೆಯಲ್ಲಿ ಬಂದು ಕಲ್ಪತರು ಕ್ರೀಡಾಂಗಣಕ್ಕೆ ಬಂದು ಸೇರುತ್ತೆ. ಇದೆಲ್ಲ ಮಹಿಳೆಯರಿಂದ ನಡೀತಕ್ಕಂಥದ್ದು. ಹತ್ತುವರೆಗೆ ಕಲ್ಪತರು ವಸ್ತು ಪ್ರದರ್ಶನ ಉದ್ಘಾಟನೆ ಮಾನ್ಯ ಶಾಸಕರಿಂದ. ಆ ಆ ಇದರಲ್ಲಿ ಈ ನಮ್ಮ ಕೃಷಿ ಮತ್ತು ಗೃಹ ಬಳಕೆ ವಸ್ತುಗಳು ಇತ್ಯಾದಿ ಎಲ್ಲ ಕೈಗಾರಿಕಾ ಯಂತ್ರೋಪಕರಣಗಳು ಮತ್ತು ಬೇರೆ ಫುಡ್ ಕೋರ್ಟ್ ಎಲ್ಲ ಒಂದು ಮಳಿಗೆಗಳ ಉದ್ಘಾಟನೆ ಒಂದು ಹತ್ತುವರೆಗೆ. ಮತ್ತು ಸಂಜೆ ಹತ್ತು ಗಂಟೆಯಿಂದ ಶಾಲಾ ಮಕ್ಕಳಿಂದ ಚರ್ಚೆ, ಹತ್ತುವರೆಯಿಂದ ಚರ್ಚಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ ಮತ್ತು ಇರುತ್ತೆ ಮಧ್ಯಾಹ್ನ ತನಕ. ಮತ್ತು ಮಧ್ಯಾಹ್ನ ನಾಲ್ಕು ನಲವತ್ತೈದರಿಂದ ಕರಾಟೆ ಪ್ರದರ್ಶನ, ಯೋಗ ಪ್ರದರ್ಶನ ಇರ್ತದೆ. ಮತ್ತು ಐದು ಗಂಟೆಯಿಂದ ಆರು ಗಂಟೆಗೆ ಒಂದು ವಿಶೇಷವಾಗಿ, ಯಾಕಂದರೆ ನಾವಿಲ್ಲಿ ನೋಡ್ತಾ ಇದ್ದೀವಿ ಈ ಒಂದು ನಮ್ಮ ಒಂದು ವೆಸ್ಟರ್ನ್ ಸಂಸ್ಕೃತಿ, ಪಾಶ್ಚಿಮಾತ್ಯ ಸಂಸ್ಕೃತಿನ ಅನುಸರಿಸಿ ನಾವು ಹಾಡುಗಳಿಗೆ ನೃತ್ಯ ಮಾಡ್ತಕ್ಕಂಥ ಒಂದು ವಿಧಾನ ಏನಿದೆ ಅದನ್ನು ಹೊರತುಪಡಿಸಿ ನಮ್ಮ ಜಾನಪದ ನೃತ್ಯ ದಾಂಡ್ಯ ಇರ್ಬೋದು, ಭಾಂಗಡ ಇರ್ಬೋದು, ಅಥವಾ ನಮ್ಮ ಜಾನಪದ ನೃತ್ಯಗಳಿರ್ಬೋದು, ಅದರ ಕಡೆ ಯುವಕರ ಗಮನವನ್ನು ಸೆಳೆಯುವ ನಿಟ್ಟಿನಲ್ಲಿ ನಾಲ್ಕರಿಂದ ಐದು ಗಂಟೆವರೆಗೂ ಒಂದು ದಾಂಡ್ಯ ನೃತ್ಯ ಹಾಗೂ ಲೋಕಲ್ ಸ್ಥಳೀಯ ನೃತ್ಯಗಳ ಯುವಕರಿಗೆ ನೃತ್ಯಗಳ ಒಂದು ಅವಕಾಶ ಕೊಟ್ಟಿದ್ವಿ. ಮತ್ತು ಆರು ಗಂಟೆಯಿಂದ ಎಲ್ಲ ಸ್ಥಳೀಯ ಶಾಲಾ ಕಾಲೇಜು ಮಕ್ಕಳಿಂದ ಏನು ನಮ್ಮ ಊರಿನ ಅಲ್ಲಿ ಶಾಸಕರು ಹೇಳ್ದಂಗೆ ಏನು ಶೈಕ್ಷಣಿಕವಾಗಿ ನಮ್ಮ ಊರು ಯಾವ ಥರ ಬೆಳ್ಕೊಂಡಿದೆ, ಅತ್ಯುತ್ತಮವಾದ ಶಾಲಾ ಕಾಲೇಜುಗಳು ನಮ್ಮ ಊರಿನಲ್ಲಿದ್ದಾವೆ. ಆ ಶಾಲಾ ಕಾಲೇಜುಗಳ ಅತ್ಯುತ್ತಮವಾದ ತಂಡಗಳಿಂದ ಅವತ್ತು ಮನೋರಂಜನಾ ಕಾರ್ಯಕ್ರಮ ಇರ್ತದೆ ಆರು ಗಂಟೆಯಿಂದ ಏಳು ಏಳುವರೆವರೆಗೂ. ಏಳು ಗಂಟೆ ಆದಮೇಲೆ ನಟರಾಜ್ ಎಂಟರ್ಟೈನರ್ಸ್ ಅವ್ರ ಅವರ ವತಿಯಿಂದ ಮಿಮಿಕ್ರಿ ಮತ್ತು ಇತರ ಮನೋರಂಜನಾ ಕಾರ್ಯಕ್ರಮಗಳಿರ್ತವೆ. ಇದರ ಜೊತೆಗೆ ಒಂದು ಒಂದು ಶಾಂತಿ ಹಾಗೂ ಸಹೋದರತ್ವದ ಒಂದು ಕುರುಹಾಗಿ ಆಕಾಶ ದೀಪಗಳನ್ನು ಬಿಡ್ತಕ್ಕಂಥ ಒಂದು ಕಾರ್ಯಕ್ರಮ ಅವತ್ತು ಹಮ್ಮಿಕೊಂಡಿದ್ದೇವೆ. ಅವತ್ತು ಜನ ಯುವ ಸಂಭ್ರಮ ಅವತ್ತು ಮುಕ್ತಾಯ ಆಗ್ತದೆ. ಆ ಯುವ ಸಂಭ್ರಮದ ದಿವಸ ಇನ್ನೊಂದು ವಿಶೇಷತೆ ಏನಂದ್ರೆ, ನಮ್ಮ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ನಮ್ಮ ಜಿಲ್ಲೆಯ ಗುಬ್ಬಿಯವರಾಗತಕ್ಕಂಥ ಶಾಸಕರಾದಂಥ ಶ್ರೀ ಶ್ರೀನಿವಾಸ್ ಅವರ ಮಕ್ಕಳಾದ ಅವರ ಅವರ ಮಗ ನಟಿಸಿರ್ತಕ್ಕಂಥ ಗತವೈಭವ ಅಂತಕ್ಕಂಥ ಚಿತ್ರದ ಒಂದು ಪ್ರಮೋಷನ್ ಇರ್ತದೆ. ಅವರೆಲ್ಲ ಬರಲಿದ್ದಾರೆ, ಅವರು ಬಂದು ಚಿತ್ರದ ಪ್ರಮೋಷನ್ ಮಾಡಲಿದ್ದಾರೆ. ಅದೊಂದು ವಿಶೇಷ. ಎರಡನೇ ದಿನ ಅತ್ಯಂತ ವೈಭವಯುತವಾಗಿ ನಡೆಸಲಿಕ್ಕೆ, ಯಾಕಂದ್ರೆ ಇದು ನವೆಂಬರ್ ತಿಂಗಳಾದ್ರಿಂದ ಗುರುವಾರ ಬೆಳಿಗ್ಗೆ ಇಪ್ಪತ್ತನೇ ತಾರೀಕು ಗುರುವಾರ ಬೆಳಿಗ್ಗೆ ಜಾನಪದ ಸಂಭ್ರಮ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಪೂರ್ತಿ ದಿವಸ ನಾವು ನಾಡು, ಕಲೆ, ಭಾಷೆ ಮತ್ತು ನಮ್ಮ ಸಂಸ್ಕೃತಿಗೆ ಮೀಸಲಿಟ್ಟಾಗಿ ಮೀಸಲಿದ್ದೀವಿ. ಅವತ್ತು ವೈಭವದ ಕನ್ನಡ ರಾಜ್ಯೋತ್ಸವ ನಮ್ಮ ಇದರಲ್ಲಿ ಕಲ್ಪೋತ್ಸವದಲ್ಲಿ ಆನೆ ಅಂಬಾರಿ ಮೆರವಣಿಗೆ ಇರ್ತದೆ. ಈ ಈ ಒಂದು ಮೆರವಣಿಗೆ ಬೆಳಿಗ್ಗೆ ಒಂಬತ್ತುವರೆಗೆ ಕನ್ನಡ ಇದು ನಮ್ಮ ತಿಪ್ಪರಮ್ಮನ ದೇವಸ್ಥಾನದಿಂದ ಹೊರಟು ಕಲ್ಪತರು ಕ್ರೀಡಾಂಗಣದಲ್ಲಿ ಕೊನೆಗೊಳ್ಳಲಿದೆ. ಇದರಲ್ಲಿ ನಮ್ಮ ಆನೆ ಅಂಬಾರಿ ಜೊತೆಗೆ ನಾನಾ ಸ್ತಬ್ಧ ಚಿತ್ರಗಳು, ಕುದುರೆ, ಎತ್ತಿನ ಗಾಡಿ, ನಗಾರಿ, ನಂದಿಧ್ವಜ, ವೀರಗಾಸೆ, ಕರಡೆವಾಜ, ಸೋಮನ್ ಕುಣಿತ, ಪಟದ ಕುಣಿತ, ಹುಲಿವೇಷ ಮತ್ತು ಇತರ ಎಲ್ಲ ಜಾನಪದ ಕಲಾ ತಂಡಗಳು, ಇಪ್ಪತ್ತಕ್ಕೂ ಹೆಚ್ಚು ಜಾನಪದ ಕಲಾ ತಂಡಗಳು ಭಾಗವಹಿಸ್ ಭಾಗವಹಿಸಲಿದ್ದಾವೆ. ಅವರೆಲ್ಲರ ಜೊತೆಗೆ ನಮ್ಮ ಎಲ್ಲ ಸರ್ಕಾರದ ವತಿಯಿಂದ ಅವರು ಸ್ತಬ್ಧ ಚಿತ್ರಗಳು, ಏನು ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿಗಳಿರ್ಬೋದು, ಮತ್ತೊಂದಿರ್ಬೋದು, ಸರ್ಕಾರದಿಂದ ಏನೇನು ಸವಲತ್ತುಗಳು ಜನರಿಗೆ ಸಿಗ್ತದೆ ಅದನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದೊಂದು ಇರ್ತದೆ. ಜೊತೆಗೆ ಸಾರ್ವಜನಿಕರು ಎಲ್ಲ ಎಲ್ಲ ವರ್ಗದ ಸಾರ್ವಜನಿಕರಿಗೆ ಆಹ್ವಾನ ನೀಡಿದ್ದೇವೆ. ಇದರಲ್ಲಿ ಯಾವುದೇ ಪಾರ್ಟಿ, ಜಾತಿ ಯಾವುದು ಇಲ್ಲದೆ ಎಲ್ಲ ತಿಪಟೂರಿನ ಸಮಸ್ತ ಜನತೆಯನ್ನು ಈ ಈ ಹಬ್ಬಕ್ಕೆ ಆಹ್ವಾನಿಸಿದ್ದೇವೆ. ಎಲ್ಲರೂ ಬರಲಿದ್ದಾರೆ. ಅವರ ಜೊತೆಗೆ ಮೆರವಣಿಗೆಯಲ್ಲಿ ಸಾಗಿ ನಾವು ಕಲ್ಪತರು ಕ್ರೀಡಾಂಗಣ ಅವತ್ತು ಸೇರ್ತೇವೆ.
ಇಲ್ಲ ಇಲ್ಲ.
ಅವತ್ತಿನ ದಿವಸ ಬೇರೆ ಕಾರ್ಯಕ್ರಮಗಳು,
ಹ್ಮ್.
ಮಕ್ಕಳಿಗೆ ಸ್ಥಳದಲ್ಲೇ ಚಿತ್ರಕಲೆ ಬಿಡಿಸುವ ಸ್ಪರ್ಧೆ ಮತ್ತು ಅವತ್ತು ವಿಶೇಷ ಏನಂದ್ರೆ ಹಿರಿಯರಿಗೆ ಮನರಂಜನಾ ಕ್ರೀಡಾಕೂಟ, ಪೌರ ಕಾರ್ಮಿಕರಿಗೆ ಮತ್ತು ಹಿರಿಯರಿಗೆ, ಆ ಮಹಿಳೆಯರಿಗೆ ಒಂದು ಸಣ್ಣದಾಗಿ ಕ್ರೀಡಾಕೂಟ ಏರ್ಪಡಿಸಿದ್ದೇವೆ. ಇದರಲ್ಲಿ ನಾವು ಯಾಕಂದ್ರೆ ನಾವು ಯೂಶಲಿ ನಮ್ಮ ಹಿರಿಯರು ಮತ್ತು ಏನಿದ್ದಾರೆ ಅವರಿಗೆ ಒಂದು ಮನರಂಜನೆ ಇರೋದಿಲ್ಲ. ಅವ್ರ ಜೊತೆಗೆ ಅವ್ರನ್ನ ಈ ಒಂದು ಹಬ್ಬದಲ್ಲಿ ಸೇರಿಸ್ಕೊಂಡು ಅವ್ರಿಗೂ ಒಂದು ಗೌರವ ಗೌರವಿಸ್ತಕ್ಕಂಥ ಮತ್ತೆ ಪೌರ ಕಾರ್ಮಿಕರನ್ನ ಗೌರವ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಅದರಲ್ಲಿ ಮತ್ತೆ ಅದೇ ದಿವಸ ಸಾಕು ಪ್ರಾಣಿ ಪ್ರದರ್ಶನ ಇರ್ತದೆ. ಅದರಲ್ಲಿ ಬರೀ ನಾಯಿ ಬೆಕ್ಕು ಅಲ್ಲದೆ ಬೇರೆ ಎತ್ತು, ಕೋಳಿ, ಹುಂಜ, ಎಮ್ಮೆ, ಆಡು, ಮೇಕೆ, ಹಂದಿ ಎಲ್ಲ ಬರ್ತವೆ.
ಏನೇನು ಆಡು, ಮೇಕೆ.
ಅದಂದ್ರೆ ಎಲ್ಲ ಸಾಕು ಪ್ರಾಣಿಗಳು, ಯಾರ್ಯಾರು ಪ್ರೀತಿಯಿಂದ ಸಾಕಿರೋಂಥ ಪ್ರಾಣಿಗಳು ಯಾವುದೇ ಇರ್ಬೋದು, ಆ ಸಾಕು ಪ್ರಾಣಿಗಳು ಅವ್ರನ್ನ ಕರ್ಕೊಂಬಂದು ಇಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ.
ಪ್ರದರ್ಶನ.
ಅದು ಅದರ ವಿವರಣೆಗಳನ್ನು ಅದನ್ನ ಬೇಕಾದ್ರೆ ಡೀಟೇಲ್ಸ್ ನಮ್ಮ ಮಿಥುನ್ ಅವರು ಕೊಡ್ತಾರೆ, ಅವರಿಗೆ ವಹಿಸಿದೆ. ಮತ್ತೆ ಹನ್ನೊಂದರಿಂದ ಮಕ್ಕಳ ಸಾಹಿತ್ಯ ಸಮ್ಮೇಳನ, ವಿಶೇಷವಾಗಿ ತಿಪಟೂರು ತಾಲೂಕು ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಕಸಾಪ ವತಿಯಿಂದ ನಡೀತಾ ಇದೆ. ಅದೊಂದು ಯಾಕಂದ್ರೆ ಇದೊಂದು ಉತ್ತಮವಾದ ವೇದಿಕೆ ಆಗಿರೋದ್ರಿಂದ ಈ ಒಂದು ದೊಡ್ಡ ವೇದಿಕೆ ಮಕ್ಕಳಿಗೆ ಕೊಟ್ರೆ ಅವರಿಗೆ ತುಂಬಾ ಸಂತೋಷ ಆಗ್ತದೆ. ಮತ್ತೆ ಮೆರವಣಿಗೆ ಇರೋದ್ರಿಂದ ನಮ್ಮ ಮಕ್ಕಳ ಏನು ಅಧ್ಯಕ್ಷ ಸಮ್ಮೇಳನ ಅಧ್ಯಕ್ಷರಿದ್ದಾರೆ ಅವರನ್ನು ಮೆರವಣಿಗೆ.